karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮನಗರದ ದಸರಾ ಅಂತಾನೆ ಹೇಳ್ಬೋದು ಅನ್ಸುತ್ತೆ. ಯಾಕೆಂದ್ರೆ ಈ ದೀಪಾಲಂಕಾರ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಇವತ್ತು ನಮ್ಮ ಸಿ ಎಂ ಲಿಂಗಪ್ಪನವರಿಗೆ ಕೊಟ್ಟಂತ ನಾಗರಿಕ ಸನ್ಮಾನ, ಹಿರಿಯ ಮುತ್ಸದಿ ರಾಜಕಾರಣಿ ನಮ್ಮ ಸಿ ಎಂ ಲಿಂಗಪ್ಪನವರಿಗೆ ನಾಗರಿಕ ಸನ್ಮಾನ ನನ್ನನ್ನು ಇಲ್ಲಿಗೆ ಕಳ್ಕೊಂಬಂತು. ಯಾಕೆಂದ್ರೆ ಅವರು ಬಹಳ ಪ್ರಾಮಾಣಿಕ ರಾಜಕಾರಣಿ, ಒಬ್ಬ ಆದರ್ಶ ರಾಜಕಾರಣಿ ಆಗಿದ್ರು. ಸೋಲು ಗೆಲುವನ್ನ ಸಮಾನತೆಯಿಂದ ಸ್ವೀಕರಿಸಿದಂತ ವ್ಯಕ್ತಿ. ಆ ಅಂದ್ರೆ ಅವರು ಕೇವಲ ರಾಜಕಾರಣಿ ಆಗಿರ್ಲಿಲ್ಲ, ರಾಷ್ಟ್ರಕಾರಣಿ ಆಗಿದ್ರು ಅಂತ ಹೇಳ್ತೇನೆ. ಯಾಕೆಂದ್ರೆ ರಾಜಕಾರಣಿ ಅಂದ್ರೆ ಏನಪ್ಪಾ ಅಂದ್ರೆ ಮುಂದಿನ ಚುನಾವಣೆಯನ್ನ ನಾವು ಹೇಗ್ ಗೆಲ್ಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡುವವರು ರಾಜಕಾರಣಿಗಳು. ಇಲ್ಲ ನಮ್ಮ ಮುಂದಿನ ಪೀಳಿಗೆಗೆ ನಾವು ಶಾಶ್ವತ ಪರಿಹಾರ ಯೋಜನೆಗಳನ್ನ ಕೊಡಬೇಕು ಅನ್ನೋರು ರಾಷ್ಟ್ರಕಾರಣಿಗಳು. ಹಾಗಾಗಿ S M Lingappa C M Lingappa ಅವರು ನಿಜವಾದ ರಾಷ್ಟ್ರಕಾರಣಿಗಳು. ಅವರಿಗೆ ಮತ್ತೊಮ್ಮೆ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಕೆಂಗಲ್ ಹನುಮಂತಯ್ಯನವರ ಹೆಸರಿನಲ್ಲಿ ಕೊಡ್ತಕ್ಕಂತ ಸಾಧಕರಿಗೂ ಕೂಡ ನಮ್ಮ ಹಾರ್ದಿಕ ಅಭಿನಂದನೆಗಳು ಮತ್ತು ಶುಭಾಶಯಗಳು. ಇವತ್ತು ಕನ್ನಡ ನಿಜವಾಗ್ಲೂ ಕನ್ನಡಕವಾಗಿರ್ಬಾರ್ದು, ಕನ್ನಡ ಕಣ್ಣಾಗಿರ್ಬೇಕು. ನಾವು ಎಲ್ಲಾದರೂ ಇರು, ಹೇಗಾದರೂ ಇರು, ಮೊದಲು ಮನುಷ್ಯನಾಗಿರು, ಮೊದಲು ಕನ್ನಡಿಗನಾಗಿರು. ನಮಸ್ಕಾರ.